ನಮಸ್ಕಾರ ಪ್ರೇಕ್ಷಕರೇ, ನೀವು ನೋಡುತ್ತಿರುವುದು Update alert kannada. ನಾವು ನಿಮಗೆ ತೋರಿಸುವುದು ಒಂದು ಆಶ್ಚರ್ಯಕರ, ಒಂದು ಭಯಾನಕ ಮತ್ತು ಒಂದು ಅನಂಬಿಕೆ ಮತ್ತು ನಂಬಿಕೆಯ ಮಧ್ಯೆ ನಿಲ್ಲುವ ಘಟನೆ. ಗದಗ್ ಜಿಲ್ಲೆಯ ಲಕ್ಕುಂಡಿ ಐತಿಹಾಸಿಕ ನೆಲ, ಶತಮಾನಗಳ ರಹಸ್ಯ ಹೊತ್ತುಕೊಂಡಿರುವ ಊರು. ಇಲ್ಲಿ ನಡೆದಿರುವ ಉತ್ಖನನದ ಕಾರ್ಯದ ಮಧ್ಯೆ ಒಂದು ವಿಚಿತ್ರ ಹಾವಿನ ಪ್ರತ್ಯಕ್ಷತೆ ಇಡೀ ಗ್ರಾಮವನ್ನೇ ಬೆಚ್ಚಿ ಬೀಳಿಸಿದೆ. ಹೌದು ವೀಕ್ಷಕರೇ, ಲಕ್ಕುಂಡಿ ಎಂದರೆ ಕೇವಲ ಒಂದು ಗ್ರಾಮವಲ್ಲ, ಇದು ಪುರಾತನ ದೇವಾಲಯಗಳು, ಚಾಲುಕ್ಯರ ಕಾಲದ ಶಿಲ್ಪಗಳು, ಗುಪ್ತ ನಿಧಿಗಳ ಕತೆಗಳು ಇವೆಲ್ಲವೂ ಸೇರಿ ಐತಿಹಾಸಿಕ ಭೂಮಿಯಾಗಿದೆ. ಈ ಗ್ರಾಮದ ಹೃದಯ ಭಾಗದಲ್ಲಿರುವ ವೀರಭದ್ರೇಶ್ವರ ದೇವಸ್ಥಾನದ ಮುಂಭಾಗದಲ್ಲಿ ಇತ್ತೀಚೆಗೆ ಉತ್ಖನನದ ಕಾರ್ಯ ನಡೀತಾ ಇತ್ತು. ಆ ಒಂದು ಕಾರ್ಯದಲ್ಲಿ ಒಂದು ವಿಚಿತ್ರ ಘಟನೆ ಆರಂಭಿಸಿದೆ. ಅದು ಕೂಡ ಅಮಾವಾಸ್ಯೆಯ ದಿನ ಬೆಳಗಿನ ಸಮಯ. ಹೌದು ವೀಕ್ಷಕರೇ, ಜೆಸಿಬಿ ಮೂಲಕ ಮಣ್ಣು ತೆಗೆಯುತ್ತಿದ್ದಂತಹ ಸಂದರ್ಭದಲ್ಲಿ ಅಷ್ಟರಲ್ಲಿ ಒಂದು ಅಚ್ಚರಿಯ ಘಟನೆ ಬಂದಿದೆ. ವೀಕ್ಷಕರೇ, ಅದೇನದು ಎಂಬುದನ್ನ ಕುತೂಹಲಕಾರಿಯಿಂದಾಗಿ ಎಲ್ಲರೂ ಕೂಡ ವೀಕ್ಷಿಸುತ್ತಿದ್ದಾರೆ. ಬನ್ನಿ, ಸಂಪೂರ್ಣ ಮಾಹಿತಿಯನ್ನ ನಿಮ್ಮ ಮುಂದೆ ಬಿಚ್ಚಿಡ್ತಾ ಇದ್ದಾವೆ. ವೀಕ್ಷಕರೇ ನೋಡಿ, ನಾವು ನಿಮ್ಗೆ ಒರಿಜಿನಲ್ ಇನ್ಫಾರ್ಮೇಶನ್ ಮಾತ್ರ ಕೊಡೋದು, ಯಾವುದೇ ರೀತಿ ಬೇಡದಿರುವಂತಹ ವಿಡಿಯೋಸ್ಗಳು ಮತ್ತು ನಿಮ್ಗೆ ಡಿಸ್ಟರ್ಬ್ ಆಗುವಂತಹ ಅಪ್ಡೇಟ್ಗಳನ್ನ ಕೊಡೋದಿಲ್ಲ. ಹಾಗಾಗಿ ಯಾರಿನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಪ್ರೆಸ್ ಮಾಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ ಪ್ರತಿಯೊಬ್ಬ ವೀಕ್ಷಕರು ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ವಿಡಿಯೋನ ನೋಡ್ತಾ ಇರುವಂತಹ ವೀಕ್ಷಕರು ಯಾರಿನ್ನೂ ಲೈಕ್ ಮಾಡದೆ ನೋಡ್ತಾ ಇದ್ರ ಅಂದ್ರೆ ತಪ್ಪದೆ ವಿಡಿಯೋಕ್ಕೆ ಲೈಕ್ ಅನ್ನ ಮಾಡಿ ಮತ್ತು ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ. ನೋಡಿ ವೀಕ್ಷಕರೇ, ಅಮಾವಾಸ್ಯೆಯ ದಿನ ಬೆಳಗಿನ ಸಮಯ ಜೆಸಿಬಿ ಮೂಲಕ ಮಣ್ಣು ತೆಗೆಯುತ್ತಿದ್ದಂತಹ ಕ್ಷಣ ಇಲ್ಲಿ ಅಚ್ಚರಿಸುವ ಘಟನೆ ನಡೆದಿದೆ. ಮಣ್ಣಿನ ಒಳಗಿನಿಂದ ಒಂದು ಬೃಹತ್ ಹಾವು ದಿಢೀರನೆ ಹೊರಬಂದಿದೆ. ಹೌದು ವೀಕ್ಷಕರೇ, ಪ್ರತ್ಯಕ್ಷದರ್ಶಿಗಳ ಹೇಳಿಕೆ ಇದಾಗಿರುತ್ತೆ. ಸ್ಥಳದಲ್ಲಿದ್ದ ಕೆಲಸಗಾರರ ಮಾತು ಕೇಳಿದರೆ ದೇಹವೇ ಜಿಡ್ಜುಗಟ್ಟುತ್ತೆ. ಹೌದು ವೀಕ್ಷಕರೇ, ಅವರು ಸರ್ ಆ ಹಾವು ಸಾಮಾನ್ಯ ಹಾವು ಅಲ್ಲ, ಅದ್ರ ಮೈ ಮೇಲೆ ಕೂದಲು ಇದ್ದಂತೆ ಕಾಣ್ತಾ ಇತ್ತು ಅಂತ ಹೇಳ್ತಾ ಇದ್ದಾರೆ. ಜೆಸಿಬಿ ಹಾಕುತ್ತಿದ್ದಂತೆ ಭಾರಿ ವೇಗದಲ್ಲಿ ಚಲಿಸ್ತಾ ಇತ್ತು ಅಂತ ಹೇಳ್ತಾ ಇದ್ದಾರೆ. ನಾವು ಎಲ್ಲರೂ ಕೂಡ ಆ ಹಾವನ್ನ ನೋಡಿ ಓಡಿ ಹೋದೆವು ಅಂತ ಹೇಳ್ತಾ ಇದ್ದಾರೆ. ಹಾವಿನ ಉದ್ದ, ಅದರ ಚಲನೆಯ ವೇಗ, ಅದರ ವಿಚಿತ್ರ ಮೈರಚನೆ ಇದೆಲ್ಲವೂ ಕೂಡ ಜನರಿಗೆ ಭಯವನ್ನ ಮೂಡಿಸಿದೆ. ಕೂದಲಿರುವ ಹಾವು, ವಿಜ್ಞಾನ ಹೇಳುವುದೇನು? ಪ್ರೇಕ್ಷಕರೇ, ಇಲ್ಲಿ ಒಂದು ಪ್ರಶ್ನೆ ಉದ್ಭವಿಸುತ್ತದೆ, ಹಾವಿಗೆ ಕೂದಲು ಹೇಗೆ ಬಂತು? ಹಾವಿಗೆ ಕೂದಲು ಇರಬಹುದಾ? ವಿಜ್ಞಾನದ ಪ್ರಕಾರ ಹಾವುಗಳಿಗೆ ಕೂದಲು ಇರೋದಿಲ್ಲ. ಆದರೆ ಕೆಲವು ಹಾವುಗಳ ಮೇಲೆ ಶಿಲೀಂಧ್ರ, ಮಣ್ಣು, ಚರ್ಮದ ಬದಲಾವಣೆ, ಸಮಯದ ರಚನೆ ಆಗಿರುತ್ತೆ. ಇವುಗಳಿಂದ ಕೂದಲಿನಂತೆ ಕಾಣುವ ಭ್ರಮೆ ಉಂಟಾಗಬಹುದು ಅಂತ ವಿಜ್ಞಾನ ಹೇಳುತ್ತೆ. ಆದರೆ ಗ್ರಾಮಸ್ಥರು ಹೇಳೋದು ಬೇರೆ, ಸರ್ಪಗಾವಲು ನಂಬಿಕೆ. ಹೌದು ವೀಕ್ಷಕರೇ, ಲಕ್ಕುಂಡಿಯಲ್ಲಿ ಹರಿದಾಡುತ್ತಿರುವ ಮಾತು ಏನು ಗೊತ್ತಾ? ಈ ಜಾಗದಲ್ಲಿ ಕೆಳಗೆ ಅಪಾರ ಸಿರಿ ಮತ್ತು ಸಂಪತ್ತು ಇದೆ, ಅದನ್ನ ಕಾಯೋದು ಸರ್ಪಗಾವಲು. ಆ ಒಂದು ಸರ್ಪದ ಮೇಲೆ ಕೂದಲು ಇರುತ್ತೆ. ಮತ್ತು ಹಿರಿಯರು ಹೇಳ್ತಾ ಇದ್ದಾರೆ, ಇಲ್ಲಿ ಹಿಂದೆ ಟಂಕಶಾಲೆಗಳು ಇದ್ದವು, ರಾಜರ ನಿಧಿ ಮುಚ್ಚಿಟ್ಟಿದ್ದರು, ಆ ನಿಧಿಯನ್ನ ರಕ್ಷಿಸಲು ನಾಗರು ನೆಲೆಸಿರುತ್ತಾರೆ ಅಂತ ಹಿರಿಯರು ಹೇಳ್ತಾ ಇದ್ದಾರೆ. ಈ ಕಾರಣಕ್ಕೆ ಈ ಹಾವು ಕಾಣಿಸಿಕೊಂಡಿದ್ದೆ ಅನ್ನೋ ನಂಬಿಕೆ ಇದೆ. ಮತ್ತು ಹಿಂದಿನ ಘಟನೆಗಳ ಉಲ್ಲೇಖದ ಪ್ರಕಾರ ಇದು ಮೊದಲ ಬಾರಿ ಅಲ್ಲ. ಕೆಲವು ವರ್ಷಗಳ ಹಿಂದೆಯೇ ಇದೇ ದೇವಸ್ಥಾನದ ಶಿವಲಿಂಗದ ಮೇಲೆ ಹಾವು ಕುಳಿತಿತ್ತು ಅನ್ನೋ ಹೇಳಿಕೆಗಳಿವೆ. ಅದರಿಂದಲೇ ಗ್ರಾಮಸ್ಥರ ಭಯ ಮತ್ತಷ್ಟು ಹೆಚ್ಚಾಗಿದೆ. ಇದು ದೇವರ ಸೂಚನೆಯ? ಏನಾದರೂ ಅನಾಹುತ ಆಗ್ತಾ ಇದೆಯಾ? ನೋಡಿ, ಭಯ ಮತ್ತು ವಾಸ್ತವ ನೋಡೋದಾದ್ರೆ ಪ್ರೇಕ್ಷಕರೇ, ಇಲ್ಲಿ ನಾವು ಶಾಂತವಾಗಿ ಯೋಚಿಸಬೇಕು. ಇದೇ ನೈಸರ್ಗಿಕ ಘಟನೆನಾ ಅಥವಾ ಮಾನಸಿಕ ಭ್ರಮೆನಾ ಅಥವಾ ಪುರಾತನ ನಂಬಿಕೆಗಳ ಪರಿಣಾಮನ? ಉತ್ಖನನ ನಡೆಯುವಾಗ ಭೂಮಿಯೊಳಗೆ ಜೀವಿಗಳು ಹೊರಬರುವುದು ಸಾಮಾನ್ಯ. ಆದರೆ ಸಮಯ, ಸ್ಥಳ, ನಂಬಿಕೆ ಇವೆಲ್ಲವೂ ಸೇರಿದಾಗ ಭಯ ಹುಟ್ಟುವುದು ಸಹಜ. ಒಟ್ಟಾರೆಯಾಗಿ ನೋಡೋದಾದ್ರೆ ಐತಿಹಾಸಿಕ ಸ್ಥಳ ಆಗಿರುವಂತಹ ಲಕ್ಕುಂಡಿಯಲ್ಲಿ ಪ್ರೇಕ್ಷಕರೇ, ವಿಡಿಯೋನ ಕೊನೆವರೆಗೂ ನೋಡಿ, ಬಿಡಬೇಡಿ. ಏಕೆಂದ್ರೆ ಇದು ಕೇವಲ ಹಾವಿನ ಕಥೆ ಅಲ್ಲ, ಇದು ಕೇವಲ ನಂಬಿಕೆಯ ವಿಷಯವೂ ಅಲ್ಲ. ಇದು ಇತಿಹಾಸ, ಭಯ, ನಿಧಿ ಮತ್ತು ಶಾಪ ಇವೆಲ್ಲವೂ ಸೇರಿರುವ ಒಂದು ಘಟನೆಯಾಗಿದೆ. ಹೌದು, ಈ ಲಕ್ಕುಂಡಿಯಲ್ಲಿ ಇಡೀ ಕರ್ನಾಟಕವೇ ನೋಡ್ತಾ ಇದೆ ಈ ಲಕ್ಕುಂಡಿಯತ್ತ. ಇದರ ಬಗ್ಗೆ ಚಾಲುಕ್ಯರ ಪ್ರಮುಖ ಕೇಂದ್ರ ಇದಾಗಿತ್ತು, ಆರ್ಥಿಕವಾಗಿ ಶ್ರೀಮಂತ ಪ್ರದೇಶ ಇದಾಗಿತ್ತು, ದೇವಸ್ಥಾನಗಳ ನಗರ ಇದಾಗಿತ್ತು. ಇಲ್ಲಿ 50ಕ್ಕೂ ಹೆಚ್ಚು ಪುರಾತನ ದೇವಾಲಯಗಳಿದಾವೆ, ಶಿಲ್ಪ ಶಿಲಾಶಾಸನಗಳಿದಾವೆ, ಭೂಗರ್ಭ ರಚನೆಗಳು ಆಗಿದಾವೆ. ಇವೆಲ್ಲ ನೋಡಿ ನಿಧಿ ಇರುತ್ತೆ ಅನ್ನೋ ನಂಬಿಕೆ ಇದೆ. ತಲೆಮಾರಿನಿಂದ ತಲೆಮಾರು ಕೂಡ ಬಂದರೂ ನಿಧಿ ಸಿಗ್ತಾನೆ ಹೋಗ್ತಾ ಇದೆ. ಹಾಗಾಗಿ ಉತ್ಖನನ ಏಕೆ ನಡೆಯುತ್ತಿದೆ ಪ್ರೇಕ್ಷಕರೇ? ಪ್ರಶ್ನೆ ಒಂದಿದೆ, ಈ ಜಾಗದಲ್ಲಿ ಏಕೆ ಉತ್ಖನನ ನಡೀತಿದೆ? ಏಕೆ ಜೆಸಿಬಿಯಿಂದ ಎಬ್ಬಲಾಗುತ್ತಿದೆ? ದೇವಸ್ಥಾನದ ಮುಂಭಾಗ ಅಭಿವೃದ್ಧಿ ಮತ್ತು ಪುರಾತನ ರಚನೆಗೆ ಪತ್ತೆ ಮತ್ತು ಭೂಗರ್ಭ ಅಧ್ಯಯನಕ್ಕೋಸ್ಕರ ಹಾಗೂ ಮೊನ್ನೆ ನಿಧಿ ಸಿಕ್ಕಿದಂತಹ ಸಂದರ್ಭವಾಗಿ ಈ ಒಂದು ಕಾರ್ಯವನ್ನ ಪ್ರಾರಂಭಿಸಲಾಗಿದೆ. ಆದ್ರೆ ಗ್ರಾಮಸ್ಥರು ಹೇಳೋದು ಬೇರೆ, ಇಲ್ಲಿ ಏನೋ ದೊಡ್ಡದಿದೆ, ಹಿಂದೆ ತೋಡಿದ್ರೆ ಅಪಶಕುನ ಆಗ್ತಾ ಇತ್ತು, ಹಾಗಾಗಿ ಹುಷಾರಾಗಿರಿ ಅಂತಾನೂ ಕೂಡ ಹೇಳ್ತಾ ಇದ್ದಾರೆ. ಅದು ಕೂಡ ಅಮಾವಾಸ್ಯೆಯ ದಿನ. ನೋಡಿ, ಸಮಯದ ಮಹತ್ವ ಏನಂದ್ರೆ ಈ ಘಟನೆ ನಡೆದ ದಿನ ಯಾವುದು ಅಂದ್ರೆ ಅಮಾವಾಸ್ಯೆ. ಅಂದ್ರೆ ನಮ್ಮ ಸಂಸ್ಕೃತಿಯಲ್ಲಿ ಅಮಾವಾಸ್ಯೆ ಅನ್ನೋದು ಶಕ್ತಿ, ರಹಸ್ಯ, ನಾಗಾರಾಧನೆ, ಪಿತೃಕಾರ್ಯ. ಅದೇ ದಿನ ಹಾವು ಕಾಣಿಸಿಕೊಂಡಿದೆ ಅನ್ನೋದು ಜನರಲ್ಲಿ ಇನ್ನಷ್ಟು ಭಯ ಮೂಡಿಸಿದೆ. ಹಾವಿನ ಡೀಟೇಲ್ಸ್ ವಿವರಣೆ ಪ್ರತ್ಯಕ್ಷದರ್ಶಿಗಳು ಹೇಳ್ತಾ ಇದ್ದಾರೆ. ಹಾವು ತುಂಬಾ ದೊಡ್ಡದಾಗಿದೆ, ಬಣ್ಣ ಸ್ಪಷ್ಟವಾಗಿಲ್ಲ, ಮೈ ಮೇಲೆ ಕೂದಲು ಅಥವಾ ನಾರಿನಂತ ರಚನೆ ಇದೆ, ಅತಿ ವೇಗ ಓಡ್ತಾ ಇದೆ ಹಾವು, ಚಲಿಸ್ತಾ ಇದೆ ಹಾವು ಅಂತ ಇಲ್ಲಿ ಹಾವನ್ನ ನೋಡಿದಂತವರು ಹೇಳ್ತಾ ಇದ್ದಾರೆ. ಸಾಮಾನ್ಯ ನಾಗರ ಹಾವಿಗಿಂತ ವಿಭಿನ್ನ, ಭೂಮಿಯೊಳಗೆ ವಾಸ ಮಾಡಿರಬಹುದಾದ ಜೀವಿ. ಮತ್ತು ಜೆಸಿಬಿ ಆಪರೇಟರ್ ಹೇಳಿಕೆ ಏನಂದ್ರೆ, ಇದೊಂದು ಎಕ್ಸ್ಕ್ಲೂಸಿವ್ ವೀಕ್ಷಕರೇ. ನೋಡಿ, ಜೆಸಿಬಿ ಆಪರೇಟ್ ಮಾಡ್ತಾ ಇದ್ದಂತಹ ಡ್ರೈವರ್ ಏನ್ ಹೇಳ್ತಾ ಇದ್ದಾರೆ, ನಾನು 15 ವರ್ಷ ಜೆಸಿಬಿ ಓಡಿಸ್ತಾ ಇದ್ದೀನಿ, ಇಂಥದ್ದು ನಾನು ನೋಡಿಲ್ಲ, ಮಣ್ಣು ಬಿದ್ದ ತಕ್ಷಣ ಹೊರಗೆ ಬಂತು. ಅವನ ಮಾತಿನಲ್ಲಿಯೇ ಭಯವಿದೆ, ಘಟನೆಯ ಗಂಭೀರತೆಯನ್ನು ಕೂಡ ಹೇಳುತ್ತೆ. ಮತ್ತು ಇಲ್ಲಿ ವಿಜ್ಞಾನದ ಪ್ರಕಾರ ಕೆಲವು ಹಾವುಗಳಲ್ಲಿ ಈ ರೀತಿ ಉಂಟಾಗುತ್ತೆ, ಆದರೆ ಅದು ಚರ್ಮದ ಬದಲಾವಣೆಯಿಂದ ಆಗಿರಬಹುದು ಅಂತ ಹೇಳ್ತಾ ಇದ್ದಾರೆ. ಆದರೆ ಇದನ್ನ ಗ್ರಾಮಸ್ಥರು ಕೇಳ್ತಾ ಇಲ್ಲ. ನಾಗರು ನಿಧಿ ಕಾಯ್ತಾ ಇದ್ದಾರೆ ಮತ್ತು ನಿಧಿಯನ್ನ ಕೇಂದ್ರಕ್ಕಿದ್ರಿ ಶಾಪ.
ಇದು ವೈಜ್ಞಾನಿಕವೋ ಅಥವಾ ನಂಬಿಕೆಯೋ ಗೊತ್ತಿಲ್ಲ, ಆದರೆ ಸರ್ಪಗಾವಲು ಪುರಾತನ ಕಥೆಗಳಿದಾವೆ. ಕರ್ನಾಟಕದಲ್ಲಿ ಮಾತ್ರವಲ್ಲದೆ ಕೇರಳ, ತಮಿಳುನಾಡು, ಆಂಧ್ರ ಪ್ರದೇಶ ಎಲ್ಲಾ ಕಡೆ ನಿಧಿ, ನಾಗ ಶಾಪ ಕತೆಗಳಂತೂ ಇದ್ದೇ ಇದಾವೆ. ನಾಗ ಬಿಟ್ಟ ನಿಧಿ ಯಾರಿಗೂ ಸಿಗೋದಿಲ್ಲ. ಅವಸರ ಮಾಡಿದರೆ ಜೀವಕ್ಕೂ ಕೂಡ ಹಾನಿಯಾಗಬಹುದು. ಇದೇ ಕಾರಣಕ್ಕೆ ಗ್ರಾಮಸ್ಥರು ರಾತ್ರಿ ಅಲ್ಲಿಗೆ ಹೋಗ್ತಿಲ್ಲ. ಹಿಂದಿನ ಅಪಶಕುನ ಘಟನೆಗಳೇನೆಂದ್ರೆ, ಗ್ರಾಮದ ಹಿರಿಯರು ಹೇಳ್ತಾ ಇದ್ದಾರೆ, ಹಿಂದೆ ತೊಡಗಿದ ಕೆಲಸ ನಿಂತಿತ್ತು. ಕೆಲವು ಜನ ಅನಾರೋಗ್ಯದಿಂದ, ಈ ಒಂದು ಕಾರ್ಯದಿಂದ ಅನಾರೋಗ್ಯವನ್ನು ಕೂಡ ಸತ್ವಗೊಂಡಿದ್ರು ಮತ್ತು ಮಳೆ, ಬೆಂಕಿ ಘಟನೆಗಳು ಕೂಡ ಆದು ಹೋದ್ವು. ಇವೆಲ್ಲ ಸೇರಿ ಭಯದ ವಾತಾವರಣ ನಿರ್ಮಾಣವಾಗಿದೆ. ಮತ್ತು ಸರ್ಕಾರ ಮತ್ತು ಅಧಿಕಾರಿಗಳ ಪಾತ್ರ ನೋಡೋದಾದ್ರೆ ಇಲ್ಲಿ ಒಂದು ಪ್ರಶ್ನೆ ಬರುತ್ತೆ ಸ್ನೇಹಿತರೆ, ಸರ್ಕಾರ ಏನ್ ಮಾಡ್ತಾ ಇದೆ? ASI ಅಥವಾ ಅರಣ್ಯ ಇಲಾಖೆ ಏನ್ ಮಾಡ್ತಾ ಇದೆ ಅಂತಂದ್ರೆ ಇನ್ನೂ ಅಧಿಕೃತ ಹೇಳಿಕೆ ಕೊಟ್ಟಿಲ್ಲ. ಆದರೆ ಜನರ ಆತಂಕ ಮಾತ್ರ ದಿನೇ ದಿನೇ ಹೆಚ್ಚುತ್ತಿದೆ. ನೋಡಿ ಸ್ನೇಹಿತರೆ, ಪ್ರೇಕ್ಷಕರೇ, ನಾವು ತೀರ್ಮಾನಕ್ಕೆ ಬರಬೇಕು. ಇದು ಪ್ರಕೃತಿ ಘಟನೆನ ಅಥವಾ ಮಾನವ ಭಯದ ಪ್ರತಿಬಿಂಬನ? ಪ್ರೇಕ್ಷಕರೇ, ಒಂದು ಪ್ರಶ್ನೆ ನಿಮ್ಮ ಮನಸ್ಸಿನಲ್ಲಿ ಬರಬಹುದು. ಇಡೀ ಲಕ್ಕುಂಡಿ ಊರಿನಲ್ಲಿ ಎಷ್ಟು ಜಾಗಗಳು ಇರುವಾಗ ಇದೇ ದೇವಸ್ಥಾನದ ಮುಂಭಾಗವನ್ನೇ ಏಕೆ ತೋಡಿದರು? ಗ್ರಾಮಸ್ಥರು ಹೇಳುವ ಪ್ರಕಾರ ಈ ಜಾಗದಲ್ಲಿ ಹಿಂದೆ ನೆಲಕುಸಿತ ಆಗ್ತಾ ಇತ್ತು, ಮಳೆ ಬಂದಾಗ ನೀರು ನಿಲ್ತಾ ಇತ್ತು, ಕೆಲವೊಮ್ಮೆ ಭೂಮಿ ಒಳಗೆ ಖಾಲಿ ಇದೆ ಅನ್ನೋ ಶಬ್ದ ಬರ್ತಾ ಇತ್ತು. ಅದಕ್ಕಾಗಿ ಅಭಿವೃದ್ಧಿ ಹೆಸರಿನಲ್ಲಿ ಉತ್ಖನನ ಆರಂಭವಾಗ್ತಾ ಇದೆ. ಆದರೆ ಅದಕ್ಕೆ ಹಿಂದಿನ ಉದ್ದೇಶ ಏನು ಅನ್ನೋದು ಇನ್ನೂ ಪ್ರಶ್ನೆಯೇ ಇದೆ. ಭೂಮಿಯೊಳಗಿನ ರಹಸ್ಯಗಳ ಪ್ರಕಾರ ವೀಕ್ಷಕರೇ, ಲಕ್ಕುಂಡಿ ಅನ್ನೋದು ಸಾಮಾನ್ಯ ಗ್ರಾಮ ಅಲ್ಲ. ಇದು ಶತಮಾನಗಳ ಹಿಂದೆ ವ್ಯಾಪಾರ ಕೇಂದ್ರ, ಹಣ, ಚಿನ್ನ, ನಾಣ್ಯಗಳ ಓಡಾಟ ಇದ್ದ ಊರು. ಹೀಗಾಗಿ ಭೂಮಿಯೊಳಗೆ ನಿಧಿ ಇದೆ ಅನ್ನೋ ನಂಬಿಕೆ ಇವತ್ತಿನದಲ್ಲ, ಇದು ನೂರಾರು ವರ್ಷಗಳ ಹಿಂದಿನ ಮಾತು. ಹಿರಿಯರು ಹೇಳ್ತಾರೆ, ಒಮ್ಮೆ ರಾತ್ರಿ ಹೊತ್ತಲ್ಲಿ ಈ ಜಾಗದಲ್ಲಿ ಬೆಳಕು ಕಾಣಿಸಿಕೊಂಡಿತು. ಕೆಲವರು ತೋಡೋಕೆ ಹೋಗಿ ಮಧ್ಯದಲ್ಲಿ ನಿಲ್ಲಿಸಿದ್ರು. ಇವೆಲ್ಲ ಕತೆಗಳ ಅಥವಾ ಯಾವುದೋ ಸತ್ಯದ ತುಣುಕುಗಳ? ಸರ್ಪಗಾವಲು ಪ್ರೇಕ್ಷಕರೇ, ಈ ವಿಡಿಯೋದಲ್ಲಿ ಕೇಳ್ತಾ ಇದ್ದಾರೆ ಸರ್ಪಗಾವಲು ಅಂದ್ರೆ ಏನು ಅಂತ. ನೋಡಿ, ಜನಪರ ನಂಬಿಕೆಯ ಪ್ರಕಾರ ಪುರಾತನ ಕಾಲದಲ್ಲಿ ರಾಜರು ಅಥವಾ ಶ್ರೀಮಂತರು ನಿಧಿಯನ್ನ ಮುಚ್ಚಿದಾಗ ಆ ನಿಧಿಯನ್ನ ನಾಗದೇವತೆಗಳಿಗೆ ಸಮರ್ಪಿಸುತ್ತಿದ್ದರು. ಅಂದರೆ ನಾಗನೇ ಕಾವಲು, ಅನುಮತಿ ಇಲ್ಲದೆ ಯಾರು ಮುಟ್ಟಿದ್ರೂ ಶಾಪ. ಇದಕ್ಕೆ ಕಾರಣ ಅಮಾವಾಸ್ಯೆ, ದೇವಸ್ಥಾನ ಮತ್ತು ಹಾವು, ಈ ಮೂರು ಸೇರಿದಾಗ ಭಯ ಜಾಸ್ತಿ ಆಗಿದೆ. ಹಾವು ನಿಜವಾಗಿಯೂ ಅಪರೂಪವಾಗಿತ್ತಾ? ಇಲ್ಲಿ ಒಂದು ಪ್ರಶ್ನೆ ಹುಟ್ಟುತ್ತೆ, ಅದು ನಿಜಕ್ಕೂ ವಿಚಿತ್ರ ಹಾವ ಅಥವಾ ಭಯದಿಂದ ದೊಡ್ಡದಾಗಿ ಕಂಡಿತ? ತಜ್ಞರು ಹೇಳೋದು, ಭೂಗರ್ಭದಲ್ಲಿ ಇರುವ ಹಾವುಗಳು ಬಹಳ ವರ್ಷ ಮಣ್ಣು ಒಳಗೆ ಇದ್ದರೆ ದೇಹದ ಮೇಲೆ ಮಣ್ಣು ಅಥವಾ ಫಂಗಸ್ ಅಥವಾ ಚರ್ಮ ಇವೆಲ್ಲವೂ ಕೂಡ ಬದಲಾವಣೆ ಆಗಬಹುದು ಅಂತ ಹೇಳ್ತಾರೆ. ಇವೆಲ್ಲ ಸೇರಿ ಕೂದಲು ಇದ್ದಂತೆ ಕಾಣಬಹುದು. ಆದರೆ ಆ ಕ್ಷಣದಲ್ಲಿ ಇದ್ದವರಿಗೆ ಭಯವೇ ದೊಡ್ಡದು. ಭಯ ಬಂದಾಗ ಸಾಮಾನ್ಯವೋ ಅಸಾಮಾನ್ಯವೋ ಕಾಣಿಸುತ್ತದೆ. ಹಿಂದಿನ ನಡೆದ ಅಪಶಕುನ ಘಟನೆಗಳು, ಗ್ರಾಮದ ಹಿರಿಯರು ಹೇಳಿದ ಕೆಲವು ಘಟನೆಗಳೇನೆಂದ್ರೆ, ಹಿಂದೆ ಇಲ್ಲಿ ತೋಡಿದಾಗ ಕೆಲಸ ಅರ್ಧಕ್ಕೆ ನಿಂತಿತ್ತು, ಕೆಲವರಿಗೆ ಅಸ್ವಸ್ಥತ್ವ ಆಗಿತ್ತು, ಕೆಲವರು ಊರು ಬಿಟ್ಟರು. ಇವೆಲ್ಲ ಯಾರು ಅಧಿಕೃತ ಕಾರಣ ಕೊಟ್ಟಿಲ್ಲ. ಆದ್ರೆ ಜನರ ಮನಸ್ಸಿನಲ್ಲಿ ತೊಡಿದ್ರೆ ಒಳ್ಳೇದಾಗಲ್ಲ ಅನ್ನೋ ಭಾವನೆ ಗಟ್ಟಿಯಾಗಿ ಕೂತಿದೆ. ಇದು ಜನಪರ ನಂಬಿಕೆಯಾಗಿದೆ. ಹಾಗಾಗಿ ಜನಪರ ನಂಬಿಕೆಯನ್ನು ಕೂಡ ನಂಬಲೇಬೇಕು. ಹಾಗೂ ವಿಜ್ಞಾನದ ಪ್ರಕಾರ ನಾವು ಇಲ್ಲಿ ಒಂದು ಮಾತು ಸ್ಪಷ್ಟಪಡಿಸಬಹುದು. ವಿಜ್ಞಾನದ ಪ್ರಕಾರ ಹಾವುಗಳು ದೇವರಲ್ಲ. ಶಾಪ ಅನ್ನೋದು ವೈಜ್ಞಾನಿಕ ಅಲ್ಲ. ಭೂಮಿಯೊಳಗೆ ಜೀವಿಗಳು ಹೊರಬರುವುದು ಸಹಜ. ಆದರೆ ನಮ್ಮ ಪ್ರಕಾರ, ಮಾನವನ ಮನಸ್ಸಿನ ಪ್ರಕಾರ ಹಾವುಗಳು ದೇವತೆಗಳು. ಇದರಂತೆಯೇ ನಮ್ಮ ಒಂದು ಜಗತ್ತು ಸೃಷ್ಟಿಯಾಗಿದೆ ಮತ್ತು ನಂಬಿಕೆಯಿಂದ ಓಡುತ್ತೆ, ಭಯದಿಂದ ದೊಡ್ಡದಾಗಿ ಯೋಚಿಸುತ್ತೆ. ಅದೇ ಕಾರಣಕ್ಕೆ ಈ ಘಟನೆ ಇನ್ನೂ ದೊಡ್ಡದಾಗಿ ಹರಡಿದೆ ಅನ್ನುವಂತಹ ಮಾಹಿತಿಗಳು. ಪ್ರೇಕ್ಷಕರೇ, ಲಕ್ಕುಂಡಿಯಲ್ಲಿ ಕಂಡ ಹಾವು ಒಂದು ಪ್ರಶ್ನೆ ಬಿಟ್ಟು ಹೋಗಿದೆ. ನಾವು ಇತಿಹಾಸವನ್ನು ತೋಡ್ತಾ ಇದ್ದೇವಾ ಅಥವಾ ನಮ್ಮ ಭಯವನ್ನ? ಇತಿಹಾಸ ಅನ್ನೋದು ಕೇವಲ ಮಣ್ಣಲ್ಲ, ಅದು ನಂಬಿಕೆ, ಸಂಸ್ಕೃತಿ ಮತ್ತು ಭಾವನೆ. ಇದನ್ನ ಗೌರವಿಸಲೇಬೇಕು. ಯಾವುದೇ ರೀತಿ ಭಯಪಡಬೇಕಾಗಿಲ್ಲ. ಉತ್ತರ ನಿಮಗೆ ಬಿಡ್ತವೆ. ದಯವಿಟ್ಟು ಕೆಳಗಡೆ ಕಾಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ನೋಡಿ, ಒಂದು ವಿಷಯ ಮಾತ್ರ ನಿಜ, ಲಕ್ಕುಂಡಿ ಮತ್ತೆ ಮಾತಿನಲ್ಲಿ ಬಂದಿದೆ, ಇತಿಹಾಸ ಮತ್ತೆ ಎದ್ದು ನಿಂತಿದೆ. ನಿಮಗೆ ಏನ್ ಅನಿಸ್ತಿದೆ ಕಾಮೆಂಟ್ ಮಾಡಿ, ಲೈಕ್ ಮಾಡಿ ಮತ್ತೆ ನಮ್ಮ Update alert kannada channel ಅನ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.